ಬಿದರಕೆರೆ ಅಂಗನವಾಡಿ ಶಿಕ್ಷಕಿ ಹುದ್ದೆಯನ್ನು ಎಕೆ ಕಾಲೋನಿ ಸ್ಥಳೀಯ ಮಹಿಳಾ ಅಭ್ಯರ್ಥಿಗೆ ನೀಡುವಂತೆ ಆಗ್ರಹಿಸಿ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಲಾಯಿತು. ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ಇವರ ವತಿಯಿಂದ ಸೋಮವಾರ ಮಧ್ಯಾಹ್ನ ಒಂದು ಗಂಟೆಗೆ ಮನವಿ ಸಲ್ಲಿಸಿದ್ದು, ಅಂಗನವಾಡಿ ಭಾಗ ಎರಡು ಎಕೆ ಕಾಲೋನಿ ಬಿದರಕೆರೆ ಅಂಗನವಾಡಿ ಶಿಕ್ಷಕಿ ಹುದ್ದೆಯನ್ನು ತಾತ್ಕಾಲಿಕವಾಗಿ ತಡೆಹಿಡಿದು ಹೊಸ ನೇಮಕಾತಿಯನ್ನು ಇದೇ ಎಕೆ ಕಾಲೋನಿಯ ಸ್ಥಳೀಯ ಮಹಿಳಾ ಅಭ್ಯರ್ಥಿಗೆ ನೀಡುವಂತೆ ಆಗ್ರಹಿಸಿದ್ದಾರೆ. ಇಪ್ಪತ್ತು ವರ್ಷಗಳ ಹಿಂದೆ ನಮ್ಮ ಸಮುದಾಯದಲ್ಲಿ ವಿದ್ಯಾವಂತರು ಇಲ್ಲದ ಕಾರಣ ಅನ್ಯ ಜಾತಿಯವರು ಅಂಗನವಾಡಿ ಶಿಕ್ಷಕಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದ ಸಾವಿತ್ರಮ್ಮ ಇವರು ನಿವೃತ್ತಿ ಹೊಂದಿದ್ದಾರೆ. ಈಗ ಮಾದಿಗ ಸಮುದಾಯದಲ್ಲಿ ಸುಮಾರು ಪ್ರತಿಭಾವಂತ ವಿದ್ಯಾರ್ಥಿಗಳು ಇರುವುದರಿಂದ ಮಾದಿಗ ಸಮುದಾಯದ ವಿದ್ಯಾವಂತ ನಿರುದ್ಯೋಗಿಗಳಲ್ಲಿ ಯಾರಿಗಾದರೂ ಶಿಕ್ಷಕಿ ಆಯ್ಕೆ ಮಾಡಬೇಕೆಂದು ತಾಲೂಕು ಶಿಶು ಅಭಿವೃದ್ಧಿ ಅಧಿಕಾರಿಗಳಿಗೆ ಮನವಿ ನೀಡಿದ್ದೇವೆ. ಈಗ ಬಿದರಕೆರೆ ಅಂಗನವಾಡಿ ಕೇಂದ್ರ ಎರಡರಲ್ಲಿ ಗಂಡನ ಮನೆಗೆ ಎರಡು ಕಿಲೋಮೀಟರ್ ಅಂತರ ಇರುವ ಕಾರಣ ಅರ್ಜಿ ಹಾಕಿದ್ದಾರೆ. ಆಕೆಯ ಗಂಡ ವಿಕಲಚೇತನರಾಗಿರುತ್ತಾರೆ ಎಂಬ ಕಾರಣಕ್ಕಾಗಿ ತಾವು ಇವರಿಗೆ ಹುದ್ದೆ ನೀಡಬಾರದು ಎಂದು ಕೋರುತ್ತಾ ಈ ಹುದ್ದೆಯನ್ನು ಮಾದಿಗ ಸಮುದಾಯದ ಸ್ಥಳೀಯ ವಿದ್ಯಾವಂತ ಹೆಣ್ಣು ಮಕ್ಕಳಿಗೆ ನೀಡುವಂತೆ ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ಆಗ್ರಹಿಸಿದೆ.
ಆಗ್ತಾ ಇಲ್ಲ. ಅವರೂ ಮನವಿ ಹಾಕೊಂಡಿದಾರಂತೆ, ಅರ್ಜಿ ಹಾಕಿದಾರಂತೆ. ಆ ಅರ್ಜಿ ಹಾಕಿರೋದ್ರಲ್ಲಿ ಏನಪ್ಪ ಅಂತಂದರೆ, ಅವರು ಹ್ಯಾಂಡಿಕ್ಯಾಪ್ಟು ಗಂಡ ಆಲ್ರೆಡಿ ಯಾವ್ದು ಹೆಲ್ತ್ ಕೇರೆ ಕೆ ಕೆ ಟಿನಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ ಅಂಗನವಾಡಿ ಶಿಕ್ಷಕರಾಗಿ. ಆದ್ರೂ ಅವರು ಇನ್ನೂ ಬರೀ ನಮ್ಗೆ ಇಲ್ಲಿ ಬೇಕು ಅಂತೇಳಿ, ಇದು ಎರಡು ಕಿಲೋಮೀಟ್ರ್ ಹತ್ರ ಆಗುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿ ಇಲ್ಲಿ ಬೇಕು ಅಂತ ಇದ್ದಾರೆ. ಇವಾಗ ನಮ್ಮ ಸಮಾಜದ ಹೆಣ್ಮಕ್ಳೆಲ್ಲ ಬಂದಿದ್ದಾರೆ. ಹೆಚ್ಚು ಕಮ್ಮಿ ನೂರ ಎಪ್ಪತ್ತು ನೂರ ನಲ್ವತ್ತು ಜನ ನಮ್ಮವ್ರು ಇದ್ದಾರೆ. ನೀವು ಅಕಸ್ಮಾತ್ತಾಗಿ ಇದನ್ನೇನಾನ ತಿರಸ್ಕರಿಸಿ ಇದರಲ್ಲಿ ಏನಾದರೂ ಇವ್ರಿಗೆ ಕೆಲಸ ಸಿಗಲಿಲ್ಲ ಅಂತಂದರೆ ಅಂಗನವಾಡಿಗೆ ಯಾರು ಮಕ್ಕಳನ್ನ ಕಳಿಸಲ್ಲ, ಅಂಗನವಾಡಿ ಬಂದ್ ಮಾಡ್ಬೇಕಾಗತ್ತೆ. ಆಮೇಲೆ ಸಿ ಡಿ ಪಿ ಒ ಹತ್ರ ಒಬ್ರು ಕೇಸ್ ವರ್ಕರ್ ಹೇಳಿದ್ರು, ನೀವು ಅಂಗನವಾಡಿ ಬಂದ್ ಮಾಡಿದ್ರು ಅವ್ರಿಗೆ ಸಂಬಳ ಹೋಗೋದು ಹೋಗುತ್ತೆ ಅಂತ ಹೇಳಿ. ನಮಗೆ ಅವೆಲ್ಲ ಕಿ ಗೊತ್ತಿಲ್ಲ ಸರ್. ಅವ್ರಿಗೇನೈತೆ ಅವ್ರು ಎಲ್ಲಿ ಕೆಲಸ ಮಾಡ್ತಾರೆ ಅಲ್ಲೇ ಬಿಡ್ರಿ, ನಮ್ಮವ್ರಿಗೊಬ್ಬರಿಗೆ ಕೆಲಸ ಬೇಕು. ದಯವಿಟ್ಟು ಇದನ್ನು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ತಲುಪಿಸಿ, ಆಮೇಲೆ ಹೆಬ್ಬಾಳ್ಕರ್ ಮೇಡಮ್ ಅವರಿಗೆ ತಲುಪಿಸ್ಬೇಕು ಅಂತೇಳಿ ಹೇಳ್ತಾ ಒಂದೆರಡು ಮನವಿ ಕೊಡ್ತಾ ಇದ್ದೀನಿ. ಬನ್ನಿ ಸರ್.
ಎಲ್ಲ.